Hi friends, welcome to my channel. Friends, ನಿನ್ನೆ ವಿಡಿಯೋನಲ್ಲಿ ಬ್ಯಾಕ್ ಪಾರ್ಟು ಸ್ಟಿಚಿಂಗ್ ತೋರಿಸಿದ್ದೀನಿ. ಇವತ್ತು ಫ್ರಂಟ್ ಪಾರ್ಟ್ನ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಈ ರೀತಿ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಲೈನಿಂಗ್ ಒಂದು ಮತ್ತು ವರ್ಕ್ ಮಾಡಿರೋದೊಂದು ಎರಡನ್ನೂ ತಗೋತಿದ್ದೀನಿ ನೋಡಿ. ಈ ರೀತಿ 2.5 ಇಂಚಿಗೆ ಒಂದು ಮ್ಯಾಚ್ ಹೊಡ್ಕೊಂಡಿದ್ದೀನಿ. ನೆಕ್ನ 2.5 ಇಂಚಿಗೆ ಮ್ಯಾಚ್ ಹೊಡ್ಕೊಂಡಿದ್ದೀನಿ ನೋಡಿ. ಈ ರೀತಿ ಇಟ್ಟು ವರ್ಕ್ ಮಾಡಿರೋ ಪೀಸ್ನ ಸೀದಾ ಇಟ್ಟಿದ್ದೀನಿ, ಅದ್ರ ಮೇಲೆ ಲೈನಿಂಗ್ ಇಟ್ಟಿದ್ದೀನಿ. ಈ ರೀತಿ ಒಂದು ಸ್ಟಿಚ್ ಹಾಕ್ಕೊಡಿ. ಯಾಕೆ ಮೊದಲೇ ಒಂದು ಸ್ಟಿಚ್ ಹಾಕೋಬೇಕು ಅಂದರೆ, ಸ್ಟಿಚ್ ಹಾಕ್ಕೊಂಡ್ರೆ ಆ ಕಡೆ ಈ ಕಡೆ ಜರ್ಗಾಡಲ್ಲ, ಆವಾಗ ನೆಕ್ಕು ಕರೆಕ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಇವಾಗ ನೋಡಿ, ನೀಟಾಗಿ ವರ್ಕ್ ಮೇಲೆ ಹೊಲಿಗೆ ಬರಬಾರ್ದು, ಆ ರೀತಿ ಅಂಚಿಗೆನೆ ನೀಟಾಗಿ ಹೊಲಿಗೆ ಹಾಕ್ಕೊಡಿ. ಮತ್ತು ಇಲ್ಲೊಂದು ಸಲ ಚೆಕ್ ಮಾಡ್ಕೊಳ್ಳಿ, 2.5 ಇಂಚಿಗೆ ಮಾರ್ಕ್ ಮಾಡಿದ್ದೀವಲ್ಲ ಅಲ್ಲೇ ಕರೆಕ್ಟಾಗಿ ಬರುತ್ತಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ಇವಾಗ ಇದನ್ನು ಸ್ವಲ್ಪ ಬಿಟ್ಟು ಒಂದು ಕಾಲು ಇಂಚ್ ಬಿಟ್ಟು ಕಟ್ ಮಾಡ್ಕೊಳ್ಳಿ ನೋಡಿ. ಈ ರೀತಿ ಮ್ಯಾಚ್ ಹೊಡ್ಕೊಳ್ಳಿ ನೋಡಿ. ಇವಾಗ ಲೈನಿಂಗ್ನ ಉಲ್ಟಾಯಿಸಿ ನೋಡಿ. ಲೈನಿಂಗ್ನ ಈ ರೀತಿ ಕೈಯಲ್ಲಿ ನೀಟಾಗಿ ಸರಿ ಮಾಡ್ಕೊಳ್ಳಿ ನೋಡಿ. ಇವಾಗ ಲೈನಿಂಗು ಸ್ವಲ್ಪನೂ ಆಚೆ ಕಾಣಿಸ್ಬಾರ್ದು, ಆ ರೀತಿ ನೀಟಾಗಿ ಸರಿ ಮಾಡಿಕೊಂಡು ವರ್ಕ್ ಲೈನ್ ಮೇಲೆ ಹೊಲಿಗೆ ಹಾಕಬೇಡಿ. ವರ್ಕ್ ಲೈನ್ ಮೇಲೆ ಹೊಲಿಗೆ ಹಾಕಿದ್ರೆ ನೀಟಾಗಿ ಬರಲ್ಲ, ನೀಟಾಗಿ ಕಾಣಿಸಲ್ಲ. ಮತ್ತು ವರ್ಕ್ ಲೈನ್ ಇದೆಯಲ್ಲ ಅದ್ರ ಪಕ್ಕನೇ ಸ್ಟಿಚ್ ಹಾಕಿ ನೋಡಿ. ನಿಧಾನವಾಗಿ ಲೈನಿಂಗ್ ಈಚೆ ಕಾಣಿಸ್ತಿರೋ ರೀತಿ ಕೈಯಲ್ಲಿ ಸರಿ ಮಾಡ್ಕೊಳ್ಳಿ. ಸರಿ ಮಾಡಿಕೊಂಡು ನಿಧಾನವಾಗಿ ಶೇಪ್ ರೌಂಡ್ ಶೇಪ್ ಬರೋ ರೀತಿ ಕ್ರಾಸ್ ಮಾಡಿಕೊಂಡು ಈ ರೀತಿ ನಿಧಾನಕ್ಕೆ ಸ್ಟಿಚ್ ಹಾಕಿ ನೋಡಿ. ಈ ರೀತಿ ಕೈಯಲ್ಲಿ ನೀಟಾಗಿ ಇಟ್ಕೊಂಡು ಸ್ಟಿಚ್ ಹಾಕಬೇಕು ನೋಡಿ. ಆಯಿತು, ನೀಟಾಗಿ ಬಂತು ನೆಕ್ಕು ಕೂಡ ನೋಡಿ. ಇವಾಗ ಇದನ್ನು ಉಲ್ಟಾ ಇಟ್ಕೊಂಡು ಲೈನಿಂಗ್ನ ಏನು ಕಟ್ ಮಾಡಿದ್ದೀವಿ ಅದ್ರ ಸುತ್ತ ನೀಟಾಗಿ ಹೊಲಿಗೆ ಹಾಕ್ಕೊಳ್ಳಿ. ಲೈನಿಂಗ್ಗೆ ನೀಟಾಗಿ ಸುತ್ತ ಹೊಲಿಗೆ ಹಾಕ್ಕೊಳ್ಳಿ. ನೋಡಿ, ಇವಾಗ ಸುತ್ತ ನೀಟಾಗಿ ಹೊಲಿಗೆ ಹಾಕ್ಕೊಂಡೆ. ಈಗ ಎಕ್ಸ್ಟ್ರಾ ಬಟ್ಟೆ ಇದೆಯಲ್ಲ ಅದನ್ನೆಲ್ಲ ಕಟ್ ಮಾಡ್ಕೊತಿದ್ದೀನಿ. ಎಕ್ಸ್ಟ್ರಾ ಏನಿದೆ ಅದನ್ನೆಲ್ಲ ಕಟ್ ಮಾಡ್ಕೊತಿದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ವೀಡಿಯೋಸ್ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಎಲ್ಲ ನೀಟಾಗಿ ಕಟ್ ಮಾಡಿಕೊಂಡೆ.
ನೋಡಿ, ಚೆನ್ನಾಗಿ ಬಂತು. ಇವಾಗ ಇನ್ನೊಂದು ಪಾರ್ಟ್ ಇದೆಯಲ್ಲ, ಅದನ್ನು ಲೈನಿಂಗ್ನ ತಗೊಂಡು ನೋಡಿ ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಒಂದು ಸೈಡು ನೆಕ್ನ ಸ್ಟಿಚ್ ಮಾಡಿದ್ದೀವಲ್ಲ, ಅದನ್ನು ಇಟ್ಕೊಂಡು ಇನ್ನೊಂದು ಸೈಡು ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡ್ಮೇಲೆ ಲೈನಿಂಗ್ ಮೇಲೆ ಮಾರ್ಕ್ ಮಾಡ್ಕೊಂಡ್ಮೇಲೆ ಒರಿಜಿನಲ್ ಬಟ್ಟೆನ ಇಟ್ಕೊಂಡು ನೋಡಿ, ಸೀರೆ ಬಟ್ಟೆನ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ನ ಇಟ್ಟು ನೋಡಿ, ನಾನು ಫಸ್ಟು ಮಾರ್ಕ್ ಮಾಡ್ಕೊಂಡನಲ್ಲ ನೋಡಿ, ಆ ಮಾರ್ಕು ಎರಡೂ ಸೈಡು ಮೇಲ್ಗಡೆ ಬರಬೇಕು. ಮಾರ್ಕ್ ಮಾಡಿರುವಂಥದ್ದು ಎರಡು ಸೈಡು ಉಲ್ಟಾಯಿಸಿದಾಗ ಮೇಲ್ಗಡೆ ಬರಬೇಕು. ನೋಡಿ, ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡಿರೋದ್ರ ಮೇಲೆ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಈ ರೀತಿ ನೀಟಾಗಿ ಮಾರ್ಕ್ ಮಾಡಿರೋದ್ರ ಮೇಲೆ ಸ್ಟಿಚ್ ಹಾಕ್ಕೊಳ್ಳಿ. ಇವಾಗ ಅದನ್ನು ಕಟ್ ಮಾಡಿ ಸ್ವಲ್ಪ ಬಟ್ಟೆನ ಬಿಟ್ಟು ಕಟ್ ಮಾಡಿ ಮತ್ತು ಈ ರೀತಿ ಮ್ಯಾಚ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮ್ಯಾಚ್ ಹೊಡ್ಕೊಳ್ಳಿ. ಇವಾಗ ಲೈನಿಂಗು ನೀಟಾಗಿ ಸರಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎಲ್ಲ ನೀಟಾಗಿ ಸರಿ ಮಾಡಿಕೊಂಡು ಲೈನಿಂಗು ಸ್ವಲ್ಪನೂ ಈಚೆ ಕಾಣಿಸ್ಬಾರ್ದು, ಆ ರೀತಿ ನೀಟಾಗಿ ಕೈಯಲ್ಲಿ ಸರಿ ಮಾಡಿಕೊಂಡು ಈ ರೀತಿ ಸ್ಟಿಚ್ ಹಾಕ್ಕೊಳ್ಳಿ. ಮತ್ತು ರೌಂಡ್ ಶೇಪ್ ನೀಟಾಗಿ ಬರಬೇಕು, ಆ ರೀತಿ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಇವಾಗ ನೆಕ್ ಸರಿಯಾಗಿ ಬಂತು. ಮತ್ತು ಸುತ್ತ ಲೈನಿಂಗ್ನ ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ನಿಧಾನವಾಗಿ ಲೈನಿಂಗ್ ಮೇಲೆ ಸ್ಟಿಚ್ ಹಾಕ್ಕೊಳ್ಳಿ. ಇವಾಗ ಇಲ್ಲಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಿಧಾನವಾಗಿ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿ. ನೋಡಿ, ನೀಟಾಗಿ ಬಂತು. ಇವಾಗ ಒಂದು ಸಲ ಎರಡು ಸೈಡು ಕರೆಕ್ಟಾಗಿ ಬಂದಿದೆಯಾ ನೆಕ್ಕು ಅಂತ ಚೆಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಎರಡು ಸೈಡು ನೀಟಾಗಿ ರೌಂಡ್ ಶೇಪ್ ಬಂದಿದೆ.